ಆ ಥರ ಮಾಡಬಾರ್ದಾಗಿತ್ತು ಸರ್. ಒಂದು ಹೆಣ್ಮಗು ಆಗಿ ಆ ಥರ ಅವ್ರಿಗೂ ತೊಂದರೆ, ಇವರು ಮಿಸ್ಸಸ್ಸು darshan ಅವ್ರ ಮಿಸ್ಸಸ್ ಬಂದು ಹೆಣ್ಣೆ ಅಲ್ವಾ, ಇವಾಗ ಇವರಿಗೆ ಅದೇ ಥರ ಆಗಿದ್ರೆ ಏನು ಮಾಡೋರು? ಆ ಥರ ಮಾಡಬಾರ್ದಾಗಿತ್ತು. ದಯವಿಟ್ಟು ಅವರು ಆ ತಪ್ಪನ್ನು ತಿಳ್ಕೊಂಡು ಮುಂದೆ ತಿದ್ದುಕೊಂಡು ಮುಂದೆನೆ, ಯಾಕಂದರೆ ಅವ್ರ ಮೇಲೆ ನಮಗೆ ಎಲ್ಲ ಅಭಿಮಾನ ಇದೆ, ತುಂಬ ಅಭಿಮಾನ ಇದೆ. ಅವ್ರು ಆ ಥರ ಮಾಡಬಾರ್ದು. ನಮಗೆ ಕೆಟ್ಟ ಹೆಸ್ರು ಬಂದಂಗೆ ಅಷ್ಟು ಫೀಲ್ ಆಗ್ತಾ ಇದೆ. ದಯವಿಟ್ಟು ಮಾಡಬೇಡಿ, ಮಾಡೋಕ್ಕೆ ಹೋಗ್ಬೇಡಿ.
ಒಬ್ರು ಹೀರೋ ಆಗಿ ಸಮಾಜಕ್ಕೆ ಒಂದು ಮಾದರಿ ಆಗ್ಬೇಕು.
ಮಾದರಿ ಆಗಬೇಕು. ಅವ್ರನ್ನ ನೋಡಿ ಸುಮಾರು ಜನ ಬುದ್ಧಿ ಕಲಿಬೇಕು. ನಮ್ಮ ಹೀರೋ ಈ ಥರ ಇದ್ದಾರೆ ಅಂತಂದಾಗ ನಾವು ಅವ್ರಿಗೆ ಹಿಂಬಾಲಿಸಿ ಹೋಗ್ತಾ ಇರ್ತೀವಿ. ಆಗ ಅವರು ಎಡವುದಾಗ ನಾವು ಎಡವೋ ಚಾನ್ಸಸ್ಸು ತುಂಬ ಇರುತ್ತೆ. ಇವರೊಬ್ಬರೇ ಎಡವೋದಲ್ಲ, ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು ಎಡವೋದು ಸಹಜ. ಅದು ತಪ್ಪು, ಎಡಬಾರ್ದು. ಬಟ್ ಇವರು ಮಾತು ಮಾಡಿರೋದು ತುಂಬಾ ಅಕ್ಷಮ್ಯ ತಪ್ಪು. ನಾವೇನು ಹೇಳೋದು, ಇಲ್ಲಿ ಮಾಡಿರೋದು ಗೊತ್ತಿದ್ದು ಗೊತ್ತಿಲ್ಲದೇನೆ ಮಾಡಿದರೆ ತಪ್ಪು ತಿದ್ಕೊಳ್ಳಿ.
ಸರ್, ಅವ್ರು ಮಾಡಿರೋದು ನಿಜ ತಪ್ಪು. ಸೊ ಈ ಥರ ಮಾಡಬಾರ್ದಾಯ್ತು. ಅವ್ರು ಏನಂದರೆ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡಬೇಕಾಗಿರೋ ಇವರೇ ಈ ಥರ ಮಾಡಿಬಿಟ್ರೆ ಮಾಮೂಲಿ ಜನಗಳ ಗತಿ ಏನು? ಈ ಥರ ಎಲ್ಲ ಆಗ್ಬಿಟ್ರೆ. ಅದಕ್ಕೆ ನಾವೇನು ಹೇಳೋದು ಅಂದರೆ ತ darshan ಮಾಡಿರೋದು ತಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ.
ಒಂದು ಮೆಸೇಜ್ ಮಾಡಿದ್ದಕ್ಕೆ ಸಾಯಿಸೋ ಮಟ್ಟಕ್ಕೆ ಹೋಗ್ಬಿಟ್ಟ.
ಅದು ಸಾಯಿಸೋ ಮಟ್ಟಕ್ಕೆ ಬಂತ ನಮ್ಮ ಇದು ಒಂದು ಮೆಸೇಜ್ಗೋಸ್ಕರ ಈ ಥರ ಎಲ್ಲ ಒಂದು ಜೀವ ತೆಗಿತಾರ ಅಂತ ನಮಗೆ ಗೊತ್ತಿರಲಿಲ್ಲ.
ಮೆಸೇಜ್ ಮಾಡಿದರೆ ಸಾಕ,
ಇನ್ನೂ ಜನತೆ ಎಲ್ಲ ಹುಷಾರಾಗಿರ್ಬೇಕಾಗತ್ತೆ. ಜನ ಕಾಯೋ ಇವರೇನೆ ಈ ಥರ ಎಲ್ಲ ಮಾಡೋದು ತಪ್ಪಂತ ನಾನು ಹೇಳ್ತಾ ಇದ್ದೀನಿ.
ಒಬ್ರು ದೊಡ್ಡ ಹೀರೋ ಕರ್ನಾಟಕದಲ್ಲಿ, ಅವ್ರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ.
ಸರ್, ಫ್ಯಾನ್ಸ್ ಇದ್ದಾರೆ, ಅವ್ರಿಗೆಲ್ಲ ಇಷ್ಟು ದೊಡ್ಡ ವ್ಯಕ್ತಿ ಈ ಥರ ಮಾಡ್ತಾರೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಸೊ ಹಿಂಗಾಗ್ಬಾಗಿದೆ ಆಗ್ಬಿಟ್ಟಿದೆ, ಈ ಥರ ಆಗಬಾರ್ದು. ನೆಕ್ಸ್ಟು ನೋಡಿ, ಆ ಫ್ಯಾಮಿಲಿನಲ್ಲಿ ಬಂದು ಹುಡುಗಿ ಐದು ತಿಂಗಳು ಪ್ರೆಗ್ನೆಂಟ್ ಇದ್ದಾರೆ.
ನೆಕ್ಸ್ಟ್ ತಪ್ಪು ತಿದ್ದುಕೊಂಡು.
ಆ ಹುಡುಗಿನ ಈಗ ತಂದೆ ತಾಯಿ ನೋಡೋರು ಯಾರು, ಮಗುನ ನೋಡೋರು ಯಾರು? ಮಗುಗೆ ತಂದೆ ಇಲ್ಲ. ಈ ಥರ ಎಲ್ಲ ಆಗ್ತಾಯಿದೆ ನಮ್ಮ ದೇಶದಲ್ಲಿ. ಈ ಥರ ಆಗಬಾರ್ದು. ಆ ಥರ ಇನ್ನು ಅವ್ರಿಗೆ ಶಿಕ್ಷೆ ಆಗಬೇಕು
ಶಿಕ್ಷೆ ಆದ್ರೆ ಏನಾಗ್ಬೇಕಂತೀರ ಹಾಗಾದ್ರೆ?
ಸರ್. ಶಿಕ್ಷೆ ಆದರೆ ಕಾನೂನಿದೆ.
ಈಗ ಸಾಮಾನ್ಯರಿಗೊಂದು ಕಾನೂನ, ಇದು ಎತ್ತರಗೊಂದು ಕಾನೂನು ಅಂತ ಹಿಂಗಾಯ್ತು.
ಕಾನೂನು ದೊಡ್ಡವ್ರಿಗೊಂದು ಕಾನೂನು, ಚಿಕ್ಕವ್ರಿಗೊಂದು ಕಾನೂನು ಇಲ್ಲ, ಎಲ್ಲರಿಗೂ ಒಂದೇ ಥರ ಇರಬೇಕು. ಅವ್ರಿಗೆ ಶಿಕ್ಷೆ ಆಗಬೇಕು. ಕಾನೂನು ಪ್ರಕಾರ ಏನು ಶಿಕ್ಷೆ ತಗೋತಾ ಇದ್ದಾರೆ, ಮಾಡಬೇಕು ಅಂತ ಇದ್ದಾರೆ, ಅದಾಗಲಿ ಅಂತ ನಾವು ಕೇಳ್ಕೊತಾ ಇದೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.